ಬಿಲ್ಲಹಬ್ಬ ಕಂಸವಧೆ ಪ್ರಸಂಗದಲ್ಲಿ ಮಟ್ಟಿ ವಾಸುದೇವ ಪ್ರಭುಗಳ ಒಂದು ರಚನೆಯನ್ನು ನಾವು ನೋಡಲಿಕ್ಕಿದ್ದೇವೆ. ನೀರೊಳಗೆ ಮುಳುಗಿರುವಂತಹ ಅಕ್ರೂರ ಶ್ರೀಹರಿಯ ವಿಶ್ವರೂಪವನ್ನು ಕಂಡು ಮನಸ್ಸಿನಲ್ಲಿ ಭಾವುಕನಾಗಿ ಭಕ್ತಿ ರಸದಿಂದ ಮಾತಾಡ್ತಾನೆ, ಭಾವುಕನಾಗಿ ಅನುಭವಿಸ್ತಾನೆ. ಆ ಸಂದರ್ಭದ ಎರಕಲ ಕಾಂಬೋದಿ ತಿರು ಜಂಪೆ ಛಂದಸ್ಸಿನ ಕಂಡನಕ್ರೂರ ನೀರೊಳಗೆ ಶ್ರೀಹರಿಯ ಅನ್ನುವಂತಹ ಭಕ್ತಿ ರಸದ ಪದ್ಯವನ್ನು ಸೃಜನ್ ಗಣೇಶ ಹೆಗಡೆ ಅವರು ಈಗ ಹಾಡಲಿಕ್ಕಿದ್ದಾರೆ.
ಕಂಡನ ಕ್ರೂರ ಆ ಕಂಡನ ಕ್ರೂರ ನೀರೊಳಗೆ ಶ್ರೀಹರಿಯ ನೀರೊಳಗೆ ಶ್ರೀಹರಿಯ ಶ್ರೀಹರಿಯ ಕಂಡು ಭ್ರಮೆಯಾಡರಿ ಭಯಗೊಂಡೇನು ಕಳವಳಿಸಿ ಕಂಡು ಭ್ರಮೆಯಡರಿ ಭಯಗೊಂಡೇದ್ದು ಕಳವಳಿಸಿ ಕಂಡನ ಕ್ರೂರ ನೀರೊಳಗೆ ಶ್ರೀಗರಿಯ ಕಂಡು ಭ್ರಮೆಯಡರಿ ಭಯಗೊಂಡೇದ್ದು ಕಳವಳಿಸಿ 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 ಶಿರವ ಮೇಲೆತ್ತಿ ಶಿರವ ಮೇಲೆತ್ತಿ ಪಿಂತಿರುಗಿ ನೋಡಿದ ಶಿರವ ಮೇಲೆತ್ತಿ ಪಿಂತಿರುಗಿ ನೋಡಿದ ರಥದಿ ಹರಿಬಲನ ಕಾಣುತ್ತ ಸ್ಮರಿಸಿದನು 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 ಮನಸ್ಸು ಶಿರವ ಮೇಲೆತ್ತಿ ಪಿಂತಿರುಗಿ ನೋಡಿದ ರಥದಿ ಹರಿಬಲರ ಕಾಣುತ್ತ ಸ್ಮರಿಸಿದನು ಮನದೆ ಸ್ಮರಿಸಿದನು ಮನದಿ.
ಆ ಹರಿಬಾಲರ ಕಾಣುತ್ತ ಸ್ಮರಿಸಿದನು ಮಾನರೇ. ಎರಡನೆಯ ಮುಳುಗಲ ಸ್ಮರಪಿತನ ಕಂಡ, ಎರಡನೆಯ ಮುಳುಗ ಆ ಸ್ಮರಪಿತನ ಕಂಡು, ಆ ಸ್ಮರಪಿತನ ಕಂಡು ತನು ಮರೆದೆದ್ದು ತನು ಮರೆ ಎದ್ದು ತನು ಮರೆದೆದ್ದು ಮರಳೆ ಮುರಹರನ, ತನು ಮರೆದೆದ್ದು ಮರಳಿ ಮುರಹರನ್ ಈಕ್ಷಿಸಿರತದಿ, ತನು ಮರೆದೆದ್ದು ಮರಳಿ ಮುರಹರನ ಈಕ್ಷಿಸಿರತದಿ. ಆ ಆ
ದುಷ್ಟ ಕಂಸನ ಸಂಪರ್ಕದಲ್ಲಿದ್ದರೂ ಕೂಡ ಅಂತರಂಗದಲ್ಲಿ ಸದಾ ಕಾಲ ಶ್ರೀಹರಿಯ ನಾಮಸ್ಮರಣೆಯನ್ನು ಮಾಡ್ತಾ ಧ್ಯಾನಿಸ್ತಾ ಬಂದವನು ಅಕ್ರೂರ. ಅಂತಹ ಅಕ್ರೂರ ನೀರಿನಲ್ಲಿ ಶ್ರೀಹರಿಯ ವಿಶ್ವ ವಿರಾಟ್ ರೂಪವನ್ನು ಕಾಣುತ್ತಾನೆ. ಅನೇಕರಿಗೆ ಅನೇಕ ಸಂದರ್ಭಗಳಲ್ಲಿ ವಿಶ್ವರೂಪ ದರ್ಶನವನ್ನು ಮಾಡಿಸಿದ ಶ್ರೀಹರಿ ಶರಣಶ್ರೇಷ್ಠ ಅಕ್ರೂರನಿಗೆ ನೀರಿನಲ್ಲಿ ವಿಶ್ವರೂಪ ದರ್ಶನವನ್ನು ಮಾಡಿಸ್ತಾನೆ. ಇಲ್ಲಿ ಕವಿ ಬಹಳ ವಿಶೇಷವಾದ ಸಂಗತಿಯನ್ನು ಹೇಳ್ತಾ ಇದ್ದಾನೆ. ಪ್ರತಿ ಬಾರಿಯೂ ಕೂಡ ನೀರಿನಲ್ಲಿ ಮುಳುಗುವಾಗ ಅಕ್ರೂರನಿಗೆ ಒಂದೊಂದು ಬಗೆಯ ರೂಪ ಕಾಣಿಸ್ತದೆ ಶ್ರೀಹರಿಯಲ್ಲಿ. ಆ ಶ್ರೀಹರಿಯ ರೂಪವನ್ನು ನೋಡ್ತಾ ಮನಸ್ಸಿನಲ್ಲಿ ಭಕ್ತಿ ರಸದ ಸೌಂದರ್ಯವನ್ನು ಅನುಭವಿಸ್ತಾ ಭಾವುಕನಾಗುತ್ತಾ ತನ್ನ ಮನಸ್ಸಿನಲ್ಲಿ ಕೊಂಡಾಡುವಂತಹ ಪದ್ಯವನ್ನು ಈಗಾಗಲೇ ಬಹಳ ಚೆನ್ನಾಗಿ ಪ್ರಸ್ತುತಪಡಿಸಿದ್ದಾರೆ. ಮುಂದೆ.